ಫೇಕ್ ಬ್ಯಾಂಕ್ ನೋಡಿದ್ದೀರಾ, ಫೇಕ್ ಆಫೀಸರ್ ನೋಡಿದ್ದಾಗಿದೆ. ಈಗ ನಕಲಿ ರಾಯಭಾರ ಕಚೇರಿ, ಒಂದು ಎಂಬಸಿಯನ್ನೇ, ರಾಯಭಾರ ಕಚೇರಿಯನ್ನೇ ನಕಲಿ ಮಾಡಿಬಿಟ್ಟಿದ್ದಾನೆ ಇಲ್ಲೊಬ್ಬ ವಂಚಕ. ಹೀಗೂ ಇರುತ್ತಾ ಅಂತೇಳಿ ನಾವು ಯಾವತ್ತೂ ಕೇಳಿರಲ್ಲ ಇದನ್ನು. ಇಡೀ ಎಂಬಸಿಯನ್ನೇ ನಕಲಿ ಮಾಡಿರೋದು ಒಂದು ರಾಯಭಾರ ಕಚೇರಿ. ದೇಶ ದೇಶಗಳ ನಡುವಿನ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ರಾಯಭಾರ ಕಚೇರಿ ಇರುತ್ತೆ. ಆ ರಾಯಭಾರ ಕಚೇರಿನೇ ನಕಲಿ ಆಗಿಬಿಟ್ರೆ ಹೇಗೆ? ಈ ಥರ ಥರ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿರ್ತಕ್ಕಂಥ ಘಟನೆ ಇದು. Uttar Pradesh ದಲ್ಲಿ ನಕಲಿ ರಾಯಭಾರ ಕಚೇರಿ ಓಪನ್ ಆಗಿದೆ. ಪ್ರಕರಣ ಸಂಬಂಧ ಗಾಜಿಯಾಬಾದ್ನ ಕವಿನಗರದಲ್ಲಿ ವ್ಯಕ್ತಿಯ ಬಂಧನ ಆಗಿದೆ. Uttar Pradesh ವಿಶೇಷ ಕಾರ್ಯಪಡೆ ಎಸ್ ಟಿ ಎಫ್ನಿಂದ ಇಲ್ಲಿ ಆರೋಪಿ ಅರೆಸ್ಟ್ ಆಗಿದ್ದಾನೆ. ನೋಡಿ, ಬಾಡಿಗೆ ಮನೆ ಇಟ್ಕೊಂಡು ಈ ಬಾಡಿಗೆ ಮನೆಯಲ್ಲಿ ಈ ವ್ಯಕ್ತಿ ನಕಲಿ ರಾಯಭಾರ ಕಚೇರಿ ಓಪನ್ ಮಾಡ್ಕೊಂಡಿದ್ದಾನೆ. Harsh vardhan jain ಅಂತ ಹೇಳಿ ಇವನೇ ಬಂಧಿತ ನಕಲಿ ರಾಯಭಾರಿ. ಇವನೇ ರಾಯಭಾರಿ, ಇವನಿರೋ ಮನೆಯೇ ರಾಯಭಾರ ಕಚೇರಿ. ಯಾವ್ಯಾವುದೋ ದೇಶದ್ದು ಕಾ ಒಂದು ನಂಬರ್ ಪ್ಲೇಟ್ಗಳಿರ್ತಾವಲ್ವ, ಅದನ್ನು ತಂದು ಕಾರಿಗೆ ಅಂಟಿಸ್ಬಿಡೋದು. ನಾನು ಆ ದೇಶದ ರಾಯಭಾರಿ, ನೋಡಿ ನಂಬರ್ಗಳು ಯಾವ್ಯಾವ ದೇಶದಿದೆ ಇಲ್ಲಿ ಅಂಥೇಳಿ. ಅಲ್ಲಿ ಯಾವುದೋ ರಾಯಭಾರ ಕಚೇರಿದು, ಅಲ್ಲಿ ಯಾವುದೋ ಅಲ್ಲಿನ ರಾಷ್ಟ್ರಪತಿಗಳದ್ದು, ಅಲ್ಲಿನ ಇನ್ಯಾರ್ದೋ ಪ್ರಧಾನಿಗಳದ್ದು, ಏನೋ ಒಂದು ಎಲ್ಲೂ ಡೀಟೇಲಾಗಿ ವಿಚಾರಿಸಲ್ವಲ್ಲ, ಕಾರಿಗೆ ಅಂಟಿಸ್ಕೊಂಬಿಡೋದು, ಅದಕ್ಕೊಂದಷ್ಟು ಫ್ಲ್ಯಾಗ್ಗಳು ಇಟ್ಕೊಬಿಡೋದಲ್ಲಿ ಇಟ್ಕೊಂಡು ಈತ ಮಾಡ್ತಾ ಇದ್ದ. ಇವನು ಮಾಡ್ತಾ ಇದ್ದಿದ್ದು ಏನು ಹಾಗಾದರೆ? ರಾಯಭಾರ ಕಚೇರಿಯಿಂದ ಏನಪ್ಪ ಲಾಭ? ನೋಡಿ, ತನ್ನ ರಾಯಭಾರಿ ಅಂತ ಹೇಳ್ಕೊಳ್ಳೋದು ಇವನು, ಜನರಿಗೆ ವಂಚನೆ ಮಾಡೋದು. ನಕಲಿ ನಂಬರ್ ಪ್ಲೇಟ್ ಇರ್ತಕ್ಕಂಥ ಕಾರುಗಳನ್ನು ಬಳಸಿದ್ದಾನೆ ಇವನು. ನಕಲಿ ರಾಜತಾಂತ್ರಿಕ ನಂಬರ್ ಪ್ಲೇಟ್ ಇರ್ತಕ್ಕಂಥ ಕಾರುಗಳವು. ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ, ರಾಷ್ಟ್ರಪತಿ, ಇತರ ಉನ್ನತ ಅಧಿಕಾರಿಗಳೊಂದಿಗೆ ಇವನಿರ್ತಕ್ಕಂಥ ಫೋಟೋ ಕೂಡ ತೋರಿಸ್ಬಿಟ್ಟಿದ್ದಾನೆ ಇವನು. ಫೋಟೋ ಆ ಥರ ಕ್ರಿಯೇಟ್ ಮಾಡಿರೋದು ನಿಜವಾಗ್ಲೂ ತೆಗೆಸ್ಕೊಂಡಿದ್ನೋ ಗೊತ್ತಿಲ್ಲ. ಈ ನಕಲಿ ಹುದ್ದೆ ಬಳಸ್ಕೊಳ್ಳೋದು ಇವನು, ಹವಾಲ ದಂಧೆಗೆ ಅದನ್ನು ಬಳಸ್ಕೊಳ್ಳೋದು. ಈ ಥರದ್ದೇನೋ ಒಂದು ಕಾರ್ ಹೋದಾಗ, ಓ ಯಾವುದೋ ರಾಯಭಾರ ಕಚೇರಿದು, ಯಾವುದೋ ದೇಶದ ರಾಯಭಾರಿ ಇಲ್ಲಿ ಹೋಗ್ತಿದ್ರೆ ಅಂದಾಗ ಅಂಥ ಕಾರ್ ತಪಾಸಣೆ ಆಗಲ್ಲ. ತಪಾಸಣೆ ಆಗದೇ ಇದ್ದಾಗ ಅಲ್ಲಿ ಹಣ ತುಂಬಿಕೊಂಡು ಸಾಗಿಸೋದು, ಸಾಗಿಸಿದ್ರೆ ಗೊತ್ತಾಗಲ್ವಲ್ಲ. ಸೊ ಈ ಕೆಲಸ ಮಾಡ್ತಾ ಇದ್ದ ಇವನು ಅಂತ. ಇವನು ಹೇಳಿರೋ ದೇಶಗಳ ಹೆಸರು ಇದೆಯಲ್ಲ, ನೀವು ಅದನ್ನು ಮತ್ತೆ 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 ಗೂಗಲಲ್ಲಿ ಚರ್ಚೆ ಹುಡುಕ್ಬೇಕು ಅದನ್ನು. ಅವಾಗ ಮಾತ್ರ ಸ್ವಲ್ಪ ನಿಮ್ಗೆ ಅದು ಅರ್ಥ ಆಗುತ್ತೆ, ಓ ಈ ಥರದ್ದು ಒಂದು ದೇಶ ಇದೆಯಾ ಅಂಥೇಳಿ. ಸಡನ್ನಾಗಿ ಗೊತ್ತಾಗಲ್ಲ ಅದು. ಯಾವುದಕ್ಕೆ ರಾಯಭಾರಿಯಪ್ಪ ಇವನು ಅಂತ ನೋಡಿದ್ರೆ, ಪಶ್ಚಿಮ ಆರ್ಕ್ಟಿಕಾ, ಸಬೋರ್ಗಾ, ಪೌಲ್ವಿಯಾ, ಲೊಡೋನಿಯಾ ಇಂಥ ದೇಶಗಳಿಗೆ ತನ್ನ ರಾಯಭಾರಿ ಅಂತ ನಂಬಿಸ್ಬಿಟ್ಟಿದ್ದ ಇವನು. ಹೆಸರು ಯಾವುದು? ಈ ಪೌಲ್ವಿಯಾ, ಲೊಡೋನಿಯಾ, ಸಬೋರ್ಗಾ, ಪಶ್ಚಿಮ ಆರ್ಕ್ಟಿಕಾ ಈ ದೇಶಗಳಿಗೆ ನಾನು ರಾಯಭಾರಿ ಇದ್ದೀನಿ, ಇದೇ ರಾಯಭಾರ ಕಚೇರಿ ಅಂತ ಹೇಳ್ಕೊಳ್ಳೋದು. ಸಣ್ಣ ಸಣ್ಣ ದೇಶಗಳಲ್ವಾ, ಜನ ತುಂಬ ಎನ್ಕ್ವೈರಿ ಮಾಡೋಕ್ಕೆ ಹೋಗಲ್ಲ. ಆಗೇನಾಗ್ಬಿಡುತ್ತೆ, ಮೋಸ ಹೋಗೋದು ಈಸಿ ಅಂತ. ತುಂಬ ಕೆಲಸ ಕೊಡಿಸ್ತೀನಿ ಅಂತ ಹೇಳೋದು. ಇವನು ಮೇಜರಾಗಿ ಇವನು ಮಾಡ್ತಾ ಇದ್ದದ್ದು ಕೆಲಸ ಕೊಡಿಸ್ತಕ್ಕಂಥ ಕೆಲಸ. ಅನೇಕ ಕೆಲಸ ಕೊಡಿಸಿರೋದು ನಿಜ, ಆದರೆ ಈ ಹವಾಲಾ ರೂಟ್ಗೋಸ್ಕರ ರಾಯಭಾರಿ ಅಂತ ಹೇಳ್ಕೊಂಡ್ಬಿಟ್ಟಿದ್ದಾನೆ ಇವನು.
ಹಲವರ ಜೊತೆಯಲ್ಲಿ ಸಂಪರ್ಕ ಇದೆ. ಅಂತಾರಾಷ್ಟ್ರೀಯ ಶಸ್ತ್ರಾಸ್ತ್ರ ವ್ಯಾಪಾರಿ ಅದ್ನಾನ್ ಖಶೋಗ್ಗಿ ಜೊತೆ ಸಂಪರ್ಕ ಇದೆ ಇವನಿಗೆ. ಖಶೋಗ್ಗಿ ಸೌದಿ ಅರೇಬಿಯಾದ ಉದ್ಯಮಿ, ರಕ್ಷಣಾ ಗುತ್ತಿಗೆದಾರರು. ಸೌದಿ ಅರೇಬಿಯಾದ ಶಸ್ತ್ರಾಸ್ತ್ರ ವ್ಯವಹಾರಗಳಲ್ಲಿ ಮಧ್ಯವರ್ತಿಯಾಗಿದ್ದ ಖಶೋಗ್ಗಿ ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ವಿಶ್ವದ ಅತ್ಯಂತ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬನಾಗಿದ್ದ ಖಶೋಗ್ಗಿ ಎರಡು ಸಾವಿರದ ಹದಿನೇಳರ ಜೂನ್ ಆರರಂದು ಲಂಡನ್ನಲ್ಲಿ ಮೃತಪಟ್ಟಿದ್ದ ಖಶೋಗ್ಗಿ. ಚಂದ್ರಸ್ವಾಮಿ ಜೊತೆಗೂ ಹರ್ಷವರ್ಧನ್ಗೆ ಸಂಪರ್ಕ ಇದೆ. ಸ್ವಯಂ ಘೋಷಿತ ದೇವಮಾನವ ಚಂದ್ರಸ್ವಾಮಿ. ರಾಜೀವ್ ಗಾಂಧಿ ಹತ್ಯೆ ತನಿಖೆ ವೇಳೆಯಲ್ಲಿ ಚಂದ್ರಸ್ವಾಮಿ ಹೆಸರು ಕೇಳಿಬಂದಿತ್ತು. ಆದರೆ ಚಂದ್ರಸ್ವಾಮಿ ವಿರುದ್ಧವಾಗಿ ಯಾವುದೇ ಆರೋಪಗಳು ಸಾಬೀತಾಗಿಲ್ಲ.